ಹಾಗೆ ಒಂದು ಟೀ ಕುಡ್ಕೊಂಡು ನೋಡ್ರಿ ಊಟ ಮಾಡ್ತಾ. Hi guys, welcome to the agriculture vlogs ಕನ್ನಡಗೆ ಸುಸ್ವಾಗತ. ಸೊ ಎಲ್ಲ ಹೋಪ್ ಚೆನ್ನಾಗಿದ್ದೀರ ಅಂದ್ಕೊಂಡಿನಿ. ಸೊ ಇವತ್ತಿನ ವೀಡಿಯೋ ಬಂದುಬಿಟ್ಟು, ಸೊ ಇವತ್ತು ಟೊಮೆಟೊ ಗಿಡಕ್ಕೆ ಔಷಧಿ ಹೊಡಿಬೇಕಾಯ್ತು. ಏನು ಔಷಧಿ ಅಂದರೆ ಒಂದು ಸ್ವಲ್ಪ ಜೋನಿ ಬಂದೈತೆ, ನೋಡ್ತಿರ್ಬೋದು. ಸೊ ಒಂದು ಫೋಟೋ ಹಾಕಿರ್ತೀನಿ ನೋಡಿರಿ, ಈಗ ಕಾಣಲಿಲ್ಲ ಅಂದರೆ. ಸೊ ಸ್ವಲ್ಪ ಜೋನಿ ಬಂದೈತೆ, ಹಂಗಾಗಿ ಸೊ ಔಷಧಿ ಹೊಡಿಬೇಕು. ಸೊ ತೋರಿಸಿರ್ಲಿಲ್ಲ ಟೊಮೆಟೊ ಗಿಡ ಹಾಕಿದ್ದು. ಸೊ ನೋಡಿರಿ, ಟೊಮೆಟೊ ಗಿಡ ಹಾಕಿದ್ದೀವಿ, ಫುಲ್ ಐತೆ. ಸೊ ಅಡಿಕೆ ಗಿಡದಲ್ಲಿ ಹಾಕಿರೋದು 30 ಪಟ ಇದ್ದಾವೆ. ಸೊ ಇವತ್ತು ಹೊಡಿಬೇಕು, ಒಂದು 7 can 8 can ಐತೆ. ಸೊ ಹೊಡಿಬೇಕು ಟೊಮೆಟೊ ಗಿಡಕ್ಕೆ. ನೋಡಿರಿ ಹಿಂಗೈತೆ ಟೊಮೆಟೊ ಗಿಡ. ಬನ್ನಿ ಮತ್ತೆ ಸಿಗ್ತೀನಿ. ಸೊ ಔಷಧಿ ಮಿಕ್ಸ್ ಮಾಡೋಕೆ ಸಿಕ್ಕಂತೀನಿ, ಏನು ಔಷಧಿ ಏನು ಹೊಡಿ ಅಂತ ತೋರಿಸ್ತೀನಿ. ಸೊ ನೋಡಿರಿ ಟೊಮೆಟೊ ಗಿಡ ಸದ್ಯಕ್ಕೆ ಈ ಥರ ಇದ್ದಾವೆ. ಸೊ ಇವತ್ತು ಏನೇ ಎತ್ತ ಅಂತ ಫುಲ್ ವೀಡಿಯೋ ನೋಡಿರಿ, ಸ್ಕಿಪ್ ಮಾಡಿದೆ ಫುಲ್ ವೀಡಿಯೋ ನೋಡಿರಿ. ಸೊ ಆವಾಗಲೇ ಹೇಳ್ದಂಗೆ ಲೈವಲ್ಲಿ ಹೇಳ್ತಿದ್ದೆ ಟೊಮೆಟೊ ಗಿಡಕ್ಕೆ ಗುಜ್ಜು ಹಾಕ್ಬೇಕು ಅಂತ. ನೋಡ್ರಿ ಇಲ್ಲೇ ಇದ್ದಾವೆ. ಸೊ ಇವನ್ನ ಟೊಮೆಟೊ ಗಿಡಕ್ಕೆ ಹಾಕ್ಬೇಕು, ಆಲ್ರೆಡಿ ಹಾಕ್ಬೇಕು. ಸೊ ಅದನ್ನ ಏನಾರ ಹಾಕಿರಿ ಇವತ್ತು ವೀಡಿಯೋ ಮಾಡಿ ಹಾಕ್ತೀನಿ. ನೋಡಿರಿ ಇಲ್ಲೇ ಇದ್ದಾವೆ. ಸೊ ಒಂದು 600 ಏನೋ ಇದ್ದಾವೆ ಸದ್ಯಕ್ಕೆ. ಈಗ ಒಂದು 7 ಕ್ಯಾನ್ ಔಷಧಿ ಹೊಡಿಬೇಕು. ಸೊ ನೋಡಿ ನೀರು ಗೀರೆಲ್ಲ ಹಿಡ್ದೀನಿ. ಬರ್ರಿ ಮತ್ತೆ ಔಷಧಿ ಹೊಡಿಯೋಕೆ ಸಿಗ್ತೀನಿ ಡೈರೆಕ್ಟಾಗಿ. ಇನ್ನೂ ಊಟ ಬೇರೆ ಮಾಡಿಲ್ಲ, ಬನ್ನಿ ಆಮೇಲೆ ಸಿಗ್ತೀನಿ. ನೋಡ್ರಿ ಇಷ್ಟೊತ್ತೆಲ್ಲ ತೊಳೆದೆ. ಸೊ ಯಾಕಂದರೆ ಮೊನ್ನೆ ಟೊಮೆಟೊ ಗಿಡಕ್ಕೆ ಔಷಧಿ ಹೊಡಿದ್ವಲ್ಲ ಕಳೆನಾಶಕ, ಹಾಗಾಗಿ ಸೊ ಇಷ್ಟೊತ್ತೆಲ್ಲ ತೊಳೆದೆ, ನೀಟಾಗೆಲ್ಲ ಒಳಗಿರೋದೆಲ್ಲ ಕ್ಲೀನಾಗಿ ತೊಳೆದೆ. ಸೊ ಔಷಧಿ ಇದೆ, ಸೊ ಹೊಡಿಬೇಕು ಇವಾಗ. ಟೋಟಲ್ 7 ಕ್ಯಾನಿಗೆ ಹೇಳಾರೆ, ಹೊಡಿಬೇಕು ನೋಡ್ರಿ. ಇದೇ ಔಷಧಿ 20 ml ಹಾಕಬೇಕು. 3 ಬೆಂಕಿ ಪಟ್ಟಣ ಅಂತ ಹಾಕ್ಯಾರ ಬರ್ದಾರ ನೋಡ್ರಿ. ಸದ್ಯಕ್ಕೆ ಇದನ್ನು ಇವತ್ತು ಟೊಮೆಟೊ ಗಿಡಕ್ಕೆ ಹೊಡಿತಾ ಇದೀವಿ. ಸೊ ಬನ್ನಿ ಮಿಕ್ಸ್ ಮಾಡ್ಕೊಂಡು ನೋಡಿ ಇವಾಗ ಸಿಗ್ತೀನಿ. ನೋಡ್ರಿ, ಸೊ ಇಷ್ಟೊತ್ತು ನೋಡಿದ್ರಲ್ಲ ಔಷಧಿ ಎಲ್ಲ ಮಿಕ್ಸ್ ಮಾಡಿದೆ. ಸದ್ಯಕ್ಕೆ 7 ಕ್ಯಾನ್ ಕೊಟ್ಟಿರೋದು, 30 ಪಟಕ್ಕೆ 7 ಕ್ಯಾನ್ ಐತೆ. ಸೊ ಹೊಡಿಬೋದು, ಹೆಚ್ಚು ಕಮ್ಮಿ 2 2 3 3 ಹಾಕೊಂಡು 3 3 ಪಟಕ್ಕೆ ಹೋಗ್ಬೋದು. ನೋಡಿದ್ರಲ್ಲ. ಸೊ ನೋಡ್ರಿ 2 ಬಿಂಗೆ ನೀರು, ಒಂದು ಜಗ್ಗ ಔಷಧಿ. ಸೊ ನೋಡ್ರಿ ಹಾಕಂತ ಇದೀನಿ, ಬರ್ರಿ ಡೈರೆಕ್ಟಾಗಿ. ನೋಡ್ರಿ ಎಲ್ಲ ರೆಡಿ ಮಾಡ್ಕೊಂಡೆ. ಇಷ್ಟೊತ್ತು ನೋಡಿದ್ರಲ್ಲ 20 ಲೀಟ್ರ್ ನೀರಿಗೆ ಒಂದು ಜಗ್ಗ ಔಷಧಿ ಹಾಕೊಂಡೀನಿ ನೋಡ್ರಿ. ಸೊ ಈಗ ಹೊಡಿಬೇಕು, ಊಟ ಮಾಡ್ಕೊಂಡು ಆಮೇಲೆ ಹೊಡಿಯೋಣ ಗೈಸ್. ಊಟ ಫಸ್ಟು, ಆಮೇಲೆ ಕೆಲಸ. ಫಸ್ಟ್ ಊಟ ಮಾಡೋಣ ಬರ್ರಿ. ಸೊ ನೋಡ್ರಿ ಬಿಸಿ ಬಿಸಿ ಮುದ್ದೆ, ಸೊಪ್ಪಿನ ಸಾರು, ಊಟ ಮಾಡಿ ಔಷಧಿ ಹೊಡಿಯೋಣ ನೋಡ್ರಿ. ನೋಡ್ರಿ ನಮ್ಮ ನಾಯ್ಕುನಿಗಳು ಬಂದ್ಬಿಟ್ಟು ಹಿಂಸೆ ಕೊಡ್ತದೆ ಊಟ ಮಾಡಕ್ಕೆ ಬಿಡ್ದಂಗೆ ನೋಡ್ರಿ.
ಗೈಸ್, ಇಷ್ಟೊತ್ತು ಏಳ್ಕೆ ನೋಡಿದೆ. ಸೊ ಫೈನಲಿ ಹೊಡೆಯೋದು ಏಳ್ಕೆನ ಆಯ್ತು. ಸೊ ಹಂಗೆ ಪಟ ಪಟ ಇಟ್ಕೊಳೋದು, ಅದೇನು ಜೋನಿ ಅದೆಲ್ಲ, ಹಂಗಾಗಿ ಪಟ ಪಟ ಜೋರು ಜೋರು ಇಟ್ಕೊಳೋದೆ. ಸದ್ಯಕ್ಕೆ ಇಷ್ಟೊತ್ತು ಏಳ್ಕೆ ನೋಡಿದೆ, ಇವಾಗ ನೆಳ್ಳಕ್ಕೆ ಹೊಣೀನಿ. ಸೊ ಇವಾಗ ಏನಂದರೆ ಟೊಮೆಟೊ ಗಿಡಕ್ಕೆ ಗುಜ್ಜು ಹಾಕ್ಬೇಕು. ಸೊ ಆಲ್ರೆಡಿ ನಮ್ಮಲ್ಲಿ ಹಾಕ್ತವ್ರೆ. ಸೊ ಈಗ ಅಲ್ಲೋಗಿ ನೋಡ್ಬೇಕು ಯಾವ ರೀತಿ ಹಾಕ್ತಾರೆ ಏನಂತ ಗೊತ್ತಿಲ್ಲ. ಸೊ ನಾವು ಈ ಸಲ ಫಸ್ಟ್ ಟೈಮ್ ಬೆಳಿತೀರ ಟೊಮೊಟೊ. ಸೊ ಹೆಂಗೆ ಹಾಕ್ತಾರೆ ಏನಾಯ್ತಂತ ಅಲ್ಲೋಗಿ ಬರ್ತೀನಿ. ಸೊ ಈಗ ಅಲ್ಲೋಗಿ ಗುಜ್ಜು ಹಾಕುವಾಗ ಸಿಗ್ತೀನಿ, ಡೈರೆಕ್ಟಾಗಿ ಬನ್ನಿ ಗೈಸ್. ನೋಡ್ರಿ, ಹಿಂಗೆ ಹಾಕ್ಯಾರ ಸದ್ಯಕ್ಕೆ. ಸೊ ಇಲ್ಲಿಂದ ಏಕ ಏಕ ಅಲ್ಲಿ ಕೊನೆಗನ ಹಾಕ್ಬೇಕಾಯ್ತು. ಬಗ್ತವಂತ ಕಾರಣಕ್ಕೆ ಸೆಂಟ್ರಿಗೆ ಒಂದು ಲೈನ್ ಮಾಡಿ ಆ ಕಡೆ ಬೇರೆ ಈ ಕಡೆ ಬೇರೆ ಮಾಡ್ತೀವಿ. ಸದ್ಯಕ್ಕೆ ನೋಡ್ರಿ, ಈ ಥರ ಹಾಕ್ಯಾರೆ. ಎಷ್ಟು ಅಡಿ ಬಂದವ ಅಣ್ಣ? 2 ಅಡಿನಾ? ಹಾಂ, 2 ಅಡಿ ಅಂತೆ. ಎರಡು ಮಾರಿಗೆ ಒಂದೊಂದು ಇದ್ದಾವೆ. ಸದ್ಯಕ್ಕೆ ನೋಡ್ರಿ ಹಿಂಗೈತೆ. ಸೊ ಅವಾಗಲೇ ಹೇಳ್ದಂಗೆ ಫುಲ್ ಹಾಕಲ್ಲ, ಅರ್ಧಕ್ಕನ ಹಾಕಿ ಮತ್ತೆ ಹತ್ಲ ಬೇರೆ ಹಾಕ್ಬೇಕು ಇದೇ ಥರ. ಸದ್ಯಕ್ಕೆ ಹಿಂಗೆ ಹಾಕ್ತಾಯಿದೀವಿ ನೋಡ್ರಿ. ನೋಡ್ರಿ, ನೀರು ಬಿಟ್ಟಿರಲ್ಲ ಆಲ್ರೆಡಿ ಒಂದು 3-4 ದಿನ ಆಯ್ತು ನೀರೇ ಬಿಟ್ಟಿಲ್ಲ. ಸೊ ನೀರು ತಂಪಿದ್ರೆ ಇವು ಬಿಗಿ ಬರಲ್ಲ, ಹಂಗಾಗಿ. ಸೊ ನೋಡ್ರಿ, ಲೈಟಾಗಿ ಒಂದೊಂದು ಆರೆ ಏಟ್ ಹಾಕಿ ಫುಲ್ ಹಂಗೆ ಪ್ಯಾಕ್ ಮಾಡ್ತಾಯಿದ್ದೀವಿ. ಸೊ ಇದೆಲ್ಲ ಫುಲ್ ಆದಮೇಲೆ ಸಿಗ್ತೀನಿ ಮತ್ತೆ ಸಾಯಂಕಾಲ. ಗೈಸ್ ನೋಡ್ರಿ, ನಾನು ಹಿಂಗೆ ಇವನ್ನೆಲ್ಲ ಹಾಕ್ತಾಯಿದ್ದೀನಿ. ಸೊ ಅಲ್ಲಿಗನ ಹಾಕ್ತಾಯಿದ್ದೀನಿ ನೋಡ್ರಿ, ಅಲ್ಲಿಂದ ಹಾಕ್ತಾಯಿದ್ದೀನಿ. ಇಷ್ಟೊತ್ತು ನೋಡ್ರಿ ಕಟ್ಕೊಂಡು ಹಾಕ್ತಾಯಿದ್ದೀನಿ. ಸೊ ಅಣ್ಣ ನೆಡ್ಕೊಂಬತ್ತೈತೆ. ಸದ್ಯಕ್ಕೆ ನಾನು ಇವನ್ನೆಲ್ಲ ತಗೊಬಂದು ಲೈನಿಗೆ ಹಾಕ್ತಾಯಿದ್ದೀನಿ. ಬರ್ರಿ ಹಾಕೋಣ, ಕಟ್ಕೊಂಡು ಇಲ್ಲೇ ಇದ್ದಾವೆ, ಇವನ್ನೇ ಕಟ್ಕೊಂಡು ಹೋಗಿ ಹಾಕೋದೆ. ನೋಡ್ರಿ, ಒಂದು ಐದು ಐದು ಹತ್ತು ಹತ್ತು ಕಟ್ಕೊಂಡೋಗಿ ಅಲ್ಲಿ ಹಾಕ್ತಾಯಿನಿ. ಸೊ ಅಣ್ಣ ಹಾಕೊಂಬತ್ತೈತೆ, ಬನ್ನಿ ಗೈಸ್. ಹಾಗೆ ಒಂದು ಟೀ ಕುಡ್ಕೊಂಡು. ಎಂಥ ಬಿಸಿಲಾದ್ರೂ ಟೀ ಮಾತ್ರ ಬಿಡಲ್ಲ.
ಅಯ್ಯೋ, ಅವನು ಮೇಘ ಮೇಗಿರೋಂಗೆ ಕಣ ಮಾರ್ರೆ.
ನೋಡ್ರಿ. ಸೊ ನೋಡ್ರಿ, ಇಲ್ಲಿಗನ ಗೂಟ ಹಾಕಿದೆ ಇವತ್ತು, ಇನ್ನು ಇಷ್ಟೈತೆ. ಸೊ ನಾನು ಅಲ್ಲಿಗನ ಗಳೆಲ್ಲ ಒತ್ತಾಕೀನಿ. ಸೊ ಅದಕ್ಕೆ ನೋಡ್ರಿ ಇಷ್ಟೈತೆ. ಸೊ ಇಲ್ಲಿ ಆರಾಗೆ ಹಾಕುವಾಗ ಪೈಪ್ ಲೈನಿಗೆ ಹೋಗ್ಬಿಟ್ಟೈತೆ, ತೋರಿಸ್ತೀನಿ ಬರ್ರಿ ಗೈಸ್.
ಸೊ ನೋಡ್ರಿ, ಇದೇ pipe line, main line. So ಆರೆ ಹಾಕಿ ತೆಗಿಯುವಾಗ ಮಿಸ್ಸಾಗಿ ಹೊಡೆದು ಬಿಟ್ಟೈತೆ. ಸೊ ನೋಡ್ರಿ, ಕಾಣಿಸ್ತಿರ್ಬೋದು ಅನ್ಕೊಂತೀನಿ. ಸೊ ನೋಡ್ರಿ, ಹಿಂಗೆ ಏಕಾಯ್ತಲ್ಲ, ಸೊ ಲೈಟಾಗೆ ಆರೆ ಹಾಕಿವಿ. ಸೊ ಅದು ತಂಪಾಗಿರೋದ್ರಿಂದ ಹೊಡೆದೋಗ್ಬಿಟ್ಟೈತೆ. ಈಗ ಮತ್ತೆ ಬೇರೆ ಅಂಟಾಕಬೇಕು. ಸೊ ನೋಡ್ರಿ, ಇನ್ನೂ ಅಲ್ಲಿಗನೇ ಇದಾವೆ ಹಾಕವು. ಸದ್ಯಕ್ಕೆ ಇಷ್ಟು ಹಾಕಿದ್ದೀವಿ. ಅದ್ರಾಗೂ ಇದು ಅರ್ಧ ಅವಾಗಲೇ ಹೇಳ್ದಂಗೆ ಫುಲ್ ಏಕವ ಇಲ್ಲ, ಅಲ್ಲಿ ಕಾಣ್ತಿರ್ಬೋದು, ಅಲ್ಲಿಗನ ಅಷ್ಟೇ ಹಾಕಿರೋದು. ಸೊ ನೋಡ್ರಿ, ಏನು ಮಾಡೋಕ್ಕಲ್ಲ. ಸೊ ಟ್ಯಾಕ್ಟ್ರಿ ಹೊಡೋಕೆ ಹೊಡಾಕಿರಲ್ಲ ಪೈಪು, ಬಟ್ ಇವಾಗ ಹೊಡೆದೋಯ್ತು, ಏನು ಮಾಡೋಕ್ಕಾಗಲ್ಲ ಸದ್ಯಕ್ಕೆ. ಬನ್ನಿ, ಅಷ್ಟೇ ಗೈಸ್, ಇನ್ನೇನಿಲ್ಲ ಇವತ್ತಿಂದು ವಿಡಿಯೋ. ಇಷ್ಟ ಆದರೆ ಲೈಕ್, ಶೇರು, ಕಮೆಂಟು ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸೊ ನೋಡ್ರಿ, ಆವಾಗಲೇ ಹೇಳ್ದಂಗೆ ಫುಲ್ ಅಲ್ಲಿಗನ ಎಲ್ಲ ಕೋಲೆಲ್ಲ ಹಾಕೀನಿ. ಮತ್ತು ಇನ್ನೊಂದು ಗೈಸ್, ಮುಂದಿನ ವೀಡಿಯೋದಲ್ಲಿ ಫುಲ್ಲು ಗುಜ್ಜೆಲ್ಲ ಹಾಕಿದ್ಮೇಲೆ ಸೊ ಬಳ್ಳಿ ಕಟ್ಟುವಾಗ ವೀಡಿಯೋ ಮಾಡ್ತೀನಿ. ಸೊ ದಯವಿಟ್ಟು ವೀಡಿಯೋ ನೋಡ್ಬೇಕಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಹಾಕ್ಕೊಳ್ರಿ, ಕಮೆಂಟ್ ಮಾಡಿರಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಫುಲ್ ಇರುತ್ತೆ. ಸೊ ಬಳ್ಳಿ ಕಟ್ಟೋದು ಯಾವ ರೀತಿ ಏನಿರುತ್ತೆ ಅಂತ. ಸೊ ನಮಗೂ ಫಸ್ಟ್ ಟೈಮ್, ನಾವು ಫಸ್ಟ್ ಟೈಮ್ ಹಾಕಿರೋ ಟೊಮೊಟೊ. ಸೊ ನೋಡೋಣ ಯಾವ ಥರ ಇರುತ್ತೆ ಏನಿರುತ್ತೆ ಅಂತ. ಮತ್ತೆ ಇನ್ನೊಂದು ಬ್ಲಾಗಲ್ಲಿ ಸಿಗ್ತೀನಿ. ಲೈವ್ ಬರ್ತಾಯಿದ್ದೀನಿ, ದಯವಿಟ್ಟು ಲೈವಲ್ಲಿ ಯಾರು ಸಪೋರ್ಟ್ ಮಾಡ್ತಾಯಿಲ್ಲ. ದಯವಿಟ್ಟು ಸಾಧ್ಯವಾದರೆ ಲೈವ್ ನೋಡಿರಿ, ಡೈಲಿ ಲೈವ್ ಇರ್ತೀನಿ. ಸೊ ಟೈಮಿಂಗ್ಸ್ ಒಂದು ಸಾಯಂಕಾಲ ಮಧ್ಯಾಹ್ನ ಇರ್ತಿರ್ತೀನಿ ಲೈವಲ್ಲಿ. ದಯವಿಟ್ಟು ಲೈವ್ ಯಾರು ಲೈವ್ ನೋಡಬೇಕು, ದಯವಿಟ್ಟು ಲೈವ್ ಸಬ್ಸ್ಕ್ರೈಬ್ ಹಾಕೊಳ್ರಿ. ಸೊ ನಾನು ಲೈವ್ ಬಂದರೆ ನೋಟಿಫಿಕೇಷನ್ ಬರುತ್ತೆ, ಬೆಲ್ ಐಕಾನಲ್ಲಿ ಇಟ್ಕೊಳ್ಳಿ. ಅಷ್ಟೇ guys. Guys, I hope video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಸೊ ದಯವಿಟ್ಟು ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಸೊ ಮತ್ತೆ ಇನ್ನೊಂದು ಬ್ಲಾಗಲ್ಲಿ ಸಿಗೋಣ. ಸೊ ಬಳ್ಳಿ ಕಟ್ಟುವಾಗ ಇಲ್ಲಾಂದ್ರೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. Love you all, thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಲೈಕ್, ಶೇರ್, ಕಮೆಂಟ್ ಎಲ್ಲ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ.